ಇದು ಶನಿವಾರ ಬೆಳಗ್ಗೆಯಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಬೇಗನೆ ಪೂಜೆ ಆಯಿತು. 5:45 6 ಗಂಟೆ ಒಳಗಡೆ ಎಲ್ಲ ಪೂಜೆ ಮುಗಿಸ್ಕೊಂಡೆ. ಈಗ ನಾಷ್ಟಕ್ಕೆ ಪೊಂಗಲ್ ಮಾಡೋಣ ಅಂತ, ಮಕ್ಕಳಿಗೆ ನಾಷ್ಟಕ್ಕೆ ಏನಾದರೂ ಮಾಡಬೇಕಲ್ಲ, ಹಾಗಾಗಿ ಪೂಜೆ ಮಾಡ್ತಿದ್ದಂಗೆ ನಾನು ಅಡುಗೆ ಮನೆಗೆ ಬರಬೇಕು. ಸ್ವಲ್ಪ ಹೆಸ್ರುಬೇಳೆನ ಹುರ್ಕೋತಾ ಇದ್ದೀನಿ. ಒಂದು ಗ್ಲಾಸ್ ಹೆಸ್ರುಬೇಳೆ ತೊಗೊಂಡಿದ್ದೀನಿ, ಒಂದು ಗ್ಲಾಸು ಅಕ್ಕಿ ತೊಗೋತೀನಿ. ಪೊಂಗಲ್ ಮಾಡೋಣ ಅಂತ, ಖಾರ ಪೊಂಗಲ್ಲು. ಸಿಹಿ ಪೊಂಗಲ್ ಮಾಡೋಣ ಅಂದ್ಕೊಂಡೆ, ನಮ್ಮ ಮಕ್ಕಳು ತಿನ್ನೋದಿಲ್ಲ. ಇದು ನೋಡಿ, ಈ ಸೌಟಲ್ಲಿ ಒಂದು ಸೌಟು ಮಾಡಿದ್ರು ತಿನ್ನೋದಿಲ್ಲ ನಮ್ಮ ಮನೇಲಿ. ನನಗೂ ಇಷ್ಟ ಆಗೋದಿಲ್ಲ ಸಿಹಿ ಪೊಂಗಲ್ ಅಂದರೆ, ಅದಕ್ಕೆ ಮಾಡಲಿಲ್ಲ. ನಾನು 4 ಗಂಟೆಗೆ ಎದ್ನಲ್ಲ, ಮಿಥುನು ಎಬ್ಬರಿಸ್ತೀನಿ. ಎದ್ದಳಪ್ಪ ಕುತ್ಕೊಂಡು ಓದ್ಕೊಂಡ್ಬಿಟ್ಟು, ಅವನಿಗೆ ಎಕ್ಸಾಮ್ ನಡೀತಿದೆ, ಫಸ್ಟ್ ಸೆಮಿಸ್ಟ್ರ್ ಎಕ್ಸಾಮ್ ನಡೀತಿದೆ, ಹಂಗಾಗಿ ಅವನು ಓದ್ಕೋತಾ ಕೂತಿದ್ದ. ಆಯಿತು, ಪೂಜೆ ಎಲ್ಲ ಆಯಿತು, ಪೂಜೆ ಎಲ್ಲ ಮಾಡಿದ್ದಾಯಿತು, ಪೂಜೆ ಎಲ್ಲ ಆಯಿತು. ಟೈಮ್ ಬಂದೀಗ ಆವಾಗಲೇ ಆಯಿತು ಪೂಜೆ. ಕಾಣಿಸ್ತಿದ್ಯಾ? 6:05 ಪೂಜೆ 5:45ಗೆ ಮಾಡಿಬಿಟ್ಟೆ. ಮಾಡಿ ನಾಷ್ಟ ಮಾಡೋದಕ್ಕೆ ಬಂದಿದ್ದೀನಿ. ನಾಷ್ಟ ಪೊಂಗಲ್ ಮಾಡೋಣ ಅಂತ. ಅಕ್ಕಿ, ಸಾರಿ, ಅಕ್ಕಿ ಅಲ್ಲ, ಹೆಸ್ರುಬೇಳೆ. ಹೆಸ್ರುಬೇಳೆ ಹುರಿದ್ಬಿಟ್ಟು ಅಕ್ಕಿ ತೊಳೆದು ಹಾಕಿ ಬೇಯಕ್ಕೆ ಇಟ್ಟಿದ್ದೀನಿ, ಬೇಯ್ತಿದೆ. ಮಿಥುಗೆ ಎಕ್ಸಾಮ್ ಇದೆ. ನಾನು 4 ಗಂಟೆಗೆ ಎದ್ದೊಳ್ತೀನಲ್ಲ, ಆವಾಗಲೇ ಅವನು ಎಬ್ಬರಿಸ್ತೀನಿ, ಮಿಥುನೇ ಎಬ್ಬರಿಸ್ತೀನಿ. ಅವನು ಓದ್ಕೊತಿದ್ದಾನೆ. ಮಾನಸಂದು ಸ್ನಾನ ಆಯಿತು, ಅವಳು ರೆಡಿ ಆದಳು. ಗುಂಡ ಮಾತ್ರ ರೆಡಿಯಾಗಿಲ್ಲ, ತೋರಿಸ್ತೀನಿ ನೋಡಿ, ಇಲ್ಲ ಅವನೇ ತೋರಿಸ್ತೀನಿ. ಗುಂಡ ನಿದ್ದೆ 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 ಬಂದು ಯಾವಾಗಲೂ ಇಲ್ಲಿ ಮಲ್ಕೋತಾನೆ. ಅದಕ್ಕೆ ಗದರಿಸ್ದೆ ನಾನು, ಇಲ್ಲಿ ಮಲ್ಕೋಬೇಡ, ನನಗೆ ಪೂಜೆ ಮಾಡೋಕ್ಕಾಗಲ್ಲ ಏನಿಲ್ಲ, ಇಲ್ಲಿ ನಿಂತ್ಕೊಂಡು ಪೂಜೆ ಮಾಡೋಕ್ಕಾಗಲ್ಲ ಏನಿಲ್ಲ, ಹೊಸ್ಲಿಗೆ ಬಂದು ಇಲ್ಲೇ ಮಲ್ಕೊಳ್ಳೋಣ. ಅದಕ್ಕೆ ಗದರಿಸ್ದೆ, ಹೋಗ ಅಲ್ಲಿ ಮಲ್ಗವನೆ. ನಾನು ಮಾತಾಡ್ಸೋರು ಮಾತಾಡ್ತಾಯಿಲ್ಲ. ಅಷ್ಟೊತ್ತಿಗೆ ಇದು ಒಂದೆರಡು ಕೂಗಷ್ಟೊತ್ತಿಗೆ ಇದನ್ನು ಎಲ್ಲ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೋತೀನಿ. ಕಾಫಿ ಮಾಡ್ತೀನಿ, ಕಾಫಿ ಕುಡಿಬೇಕು, ನೀರು ಕುಡಿಬೇಕು. ನೀರು ಕುಡ್ದಿಲ್ಲ, ನೀರು ಕುಡಿದ್ಬಿಟ್ಟು ಒಂದು ಗ್ಲಾಸ್ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಕೆಲಸ ಶುರು ಮಾಡ್ತೀನಿ. ನಾನು ಓದ್ಕೊತಾವನಲ್ಲಿ ಕುತ್ಕೊಂಡು ಓದ್ಕೊತಾನೆ. ಇಲ್ಲಿ ಲೈಟ್ ಬೆಳ್ಕೊಂಡು ಮತ್ತೆ ತಿರ್ಗಾ ಸೌಂಡ್ ಆಯ್ತೈತೆ ಅಂದ್ಬಿಟ್ಟು ಅವನು ಅಲ್ಲೇ ದಿವಾನ್ ಮೇಲೆ ಕುತ್ಕೊಂಡು ಓದ್ಕೊತಾನೆ.
ನಮ್ಮಮ್ಮ ಕಾಫಿ ಕುಡಿತಿತ್ತು, ನನಗೆ ಬಿಸ್ಕೆಟ್ ಮಮ್ಮ ಹಾಕೈತೆ, ನಾನು ಬಿಸ್ಕೆಟ್ ಮಮ್ಮ ತಿಂತಾ ಇದ್ದೀನಿ. ನಾನು ಕಾಫಿ ಟೀ ಕುಡಿಯಲ್ಲ. ಅಮ್ಮ ಹೇಳೈತೆ, ಕಾಫಿ ಟೀ ಕುಡಿಬೇಡ ಗುಂಡು, ಬಿಸ್ಕೆಟ್ ತಿನ್ನು
ಗುಂಡು, ಏನು ಮಾಡ್ತೈತೆ ಗುಂಡು? ಅಯ್ಯ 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 ಅಯ್ಯ. ಯಾರು ನೀನು ಕರ್ದಿದ್ದು ಒಳಗಡೆ? ಯಾರು ಗುಂಡು ಕರ್ದಿದ್ದು ಒಳಗಡೆ ನಿನ್ನ? ಹಾಂ, ಸೀದಾ ಬಂದು ಅಡುಗೆ ಮನೆಗೆ ಬಂದಿದ್ಯಾ ಗುಂಡೆ? ನಾನು 4 ಗಂಟೆಗೆ ಎದ್ನಲ್ಲ, ಅವಾಗಲೇ ಎದ್ದು ಕುಯ್ಯ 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 ಅಂತಿದ್ದ. ಎದ್ದು ಅನ್ನ ಹಾಕಿದ್ದೀನಿ, ಅವಾಗಲೇ ಹಾಕ್ತೆ, ತಿಂದವನೆ, ಎಲ್ಲ ಖಾಲಿ ಮಾಡವನೆ. ನೆನ್ನೆ ಬೆಳಗ್ಗೆಯಿಂದ ಸಂಜೆ ತನಕನೂ ಊಟ ತಿಂದಿರಲಿಲ್ಲ. ಏನೋ ಅವ್ನಿಗೆ ಗ್ಯಾಸ್ಟ್ರಿಕ್ ಥರ ಆಗ್ಬಿಟ್ಟು ವಾರಕ್ಕೊಂದು ದಿವಸ ಆ ಥರ ಊಟ ಬಿಡ್ತಾನೆ ಅವನು. ವಾರಕ್ಕೊಂದು ದಿವಸ ಆ ಥರ ಊಟ ಬಿಡ್ತಾನೆ ಅವನು. ನೆನ್ನೆ ರಾತ್ರಿ ಒಂದು ಈನೋ ತಂದ್ಬಿಟ್ಟು ಮಾನಸ ಈನೋ ಹಾಕಿದ್ಲು. ಈನೋ ಹಾಕಿದ್ಮೇಲೆ ರಾತ್ರಿ 10 ಗಂಟೆ, 10 ಗಂಟೆ ಅಲ್ಲ, 11 ಗಂಟೆ 11:30 ತಿಂದವನೆ. ಅಷ್ಟೊತ್ತಕ್ಕ ಮಿತು ಓದ್ಕೊತಿದ್ದ, ಮಲಗಿರಲಿಲ್ಲ. ಅವನು ಒಬ್ಬನೇ ಕೂತಿದ್ದಾನಲ್ಲ ಅಂತ ನಾನು ಕೂತಿದ್ದೆ, ಮೊಬೈಲ್ ನೋಡ್ಕೊಂಡು ಸುಮ್ಮನೆ ಕೂತಿದ್ದೆ. ಆವಾಗ ಹಾಕಿದ್ದೀನಿ 11, 11:30ಲಿ ಅವ್ನಿಗೆ ಊಟ ಹಾಕಿದ್ದೀನಿ, ಅವಾಗ ತಿಂದ. ತಿರ್ಗಾ ಬೆಳಗ್ಗೆ ಆಲೇ ನಾನು 4 ಗಂಟೆಗೆ ಎದ್ದೇಳ್ತಿದ್ದಂಗೆ ಕುಯ್ಯ ಕುಯ್ಯ ಅಂತಿದ್ದ. ಅನ್ನ ಇತ್ತು, ಅನ್ನ ಹಾಕಿದ್ದೆ. ಅದಕ್ಕೆ ಇವಾಗ ಅನ್ನ ಇರಲಿಲ್ಲ, ಅನ್ನ ಖಾಲಿಯಾಗಿತ್ತು, ಅನ್ನ ಮಾಡ್ತಾಯಿದ್ದೀನಿ. ಯಾವುದಕ್ಕೂ ಒಂದು ಲೋಟ ಅಕ್ಕಿ ತೊಳೆದಿಡ್ತೀನಿ. ಆಮೇಲೆ ಅವ್ನು ಯಾವಾಗ ಕೇಳ್ತಾನೆ ಗೊತ್ತಿಲ್ಲ, ಮತ್ತು ಹೊರಗಡೆ ನಾಯಿಗೂ ಅನ್ನ ಹಾಕ್ಬೇಕಲ್ಲ. ಅದಕ್ಕೆ ಆಯಿತು, ಪೊಂಗಲ್ ಆಯಿತು.
ಅನ್ನಕ್ಕೆ ಇಟ್ಟಿದ್ದೀನಿ. ಸಾರಿತ್ತು ರಾತ್ರಿದು, ಸ್ವಲ್ಪ ಬಸ್ಸಾರಿತ್ತು, ಅದನ್ನು ಬಿಸಿ ಮಾಡಿ ಇಟ್ಟಿದ್ದೀನಿ. ಸಾರೇ ನೀನು ಸಂಜೆ ತನಕ ಸಾರು ಮಾಡಲ್ಲ. ಮಕ್ಳು ಯಾರು ಇರಲ್ವಲ್ಲ, ಎಲ್ಲ ತಿಂದ್ಬಿಟ್ಟು ಡಬ್ಬಿ ತಗೊಂಡು ಹೋಗ್ತಾರೆ ಅಷ್ಟೇ. ನಾನು ಒಬ್ಬಳೇ ಅಲ್ವಾ, ನಾನು ಬಸ್ಸಾರಲ್ಲೇ ಅನ್ನ ತಿನ್ಕೊತೀನಿ. ಆಯಿತು, ಕೆಲಸ ಆಯಿತು. ಬಟ್ಟೆ ನೆನೆ ಹಾಕಿದ್ದೀನಿ, ಬಟ್ಟೆ ಏನು ಒಗೆಯಲ್ಲ ಇವತ್ತು. ಸಾಯಂಕಾಲ ಒಗಿತೀವಿ ಬಟ್ಟೆನ, ಈಗ ಒಗೆಯಲ್ಲ. ಯಾಕೆ ಅಂತಂದರೆ ಸಂಜೆ ದೀಪ ಹಚ್ಬೇಕಲ್ಲ, ಈಗೇನು ಬಟ್ಟೆ ಒಗ್ಯಕ್ಕೆ ಹೋಗಲ್ಲ. ಸಾಯಂಕಾಲ ಮಿತುದು ಯೂನಿಫಾರ್ಮ್ ಎಲ್ಲ ತೊಗೊಂಬರ್ತಾನಲ್ಲ, ಆ ಯೂನಿಫಾರ್ಮು ಅವು ಎಲ್ಲ ಸೇರಿಸ್ಬಿಟ್ಟು ಒಗ್ದಾಕ್ತೀನಿ. ಸಂಜೆ ಒಂದೇ ಸತಿ ಸಂಜೆ ಒಗಿತೀನಿ. ಮಿತು ಓದ್ಕತ್ತಾವನೆ ಅವನು. ಅವನಿಗೆ ಎಕ್ಸಾಮ್ ಐತೆ, ನೆನ್ನೆಯಿಂದ ಎಕ್ಸಾಮ್ ಸ್ಟಾರ್ಟ್ ಆಗೈತೆ ಮಿತುಗೆ. ಅದಕ್ಕೆ ಕುತ್ಕೊಂಡು ಓದ್ಕೊತಾವನೆ ಅವ್ನಿಗೆ ಓದ್ಕೊಳ್ಳಿ. ಅದಕ್ಕೆ ಡೈಲಿ 4 ಗಂಟೆಗೆ ಎಬ್ಬರಿಸ್ತಾ ಇದ್ದೀನಿ. ರಾತ್ರಿ 11, 11:30, 12 ಗಂಟೆ ತನಕ ಓದ್ಕೊತಿರ್ತಾನೆ. ಇದು ಮಧ್ಯಾಹ್ನದಿಂದ ತಿರ್ಗಾ ವೀಡಿಯೋ ಸ್ಟಾರ್ಟ್ ಮಾಡಿದೆ. ತಿರ್ಗಾ ಅದು ಬೆಳಗ್ಗೆ ಮುಗಿಸಿದಷ್ಟೇ, ತಿರ್ಗಾ ಯಾವುದು ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಗುಂಡುಗೆ ಈಗ ಮಧ್ಯಾಹ್ನ ಅನ್ನ ಹಾಕೋಣ ಅಂತ ಅಂದ್ಬಿಟ್ಟು ಅನ್ನ ಹಾಕ್ಬಿಟ್ಟು ಸ್ವಲ್ಪ ಪಾತ್ರೆಗಳೆಲ್ಲ ಇದ್ವು. ಮಕ್ಕಳು ಸ್ಕೂಲ್ಗೆಲ್ಲ ಡಬ್ಬಿ ತೊಗೊಂಡೋಗಿದ್ರಲ್ಲ, ಡಬ್ಬಿಗಳೆಲ್ಲ ಇದ್ವು. ಮಿತುಗೆ ಎಕ್ಸಾಮ್ ಅಲ್ವಾ, ಅವ್ನು ಮಧ್ಯಾಹ್ನನೇ ಬಂದುಬಿಡ್ತಾನೆ. ಬರೀ ನಾಷ್ಟ ಅಷ್ಟೇ, ಊಟ ಏನು ತೊಗೊಂಡೋಗಲ್ಲ ಅವನು. ನಾಷ್ಟಾನ ಇಲ್ಲಿ ತಿನ್ನೋದಿಲ್ಲ. ಬೆಳಗ್ಗೆ ಸ್ಪೆಷಲ್ ಕ್ಲಾಸ್ ಇರುತ್ತಲ್ಲ, ಸ್ಪೆಷಲ್ ಕ್ಲಾಸ್ ಮುಗಿದ್ಮೇಲೆ ಅವ್ನಿಗೆ ಎಕ್ಸಾಮ್ ಇರುತ್ತೆ. ಹಂಗಾಗಿ ಮನೇಲೇನು ತಿನ್ಕೊಂಡು ಹೋಗೋದಿಲ್ಲ, ಅಲ್ಲೇ ಹೋಗಿ ನಾನು ತಿಂತೀನಿ ಅಂತ. ಅವನಿಗೆ ಸ್ಕೂಲ್ ಹತ್ರನೇ ತಿನ್ನೋನ್ಬಿಟ್ಟು ಅಲ್ಲಿಗೆ ಡಬ್ಬಿ ಕಟ್ಬಿಟ್ಟು ಕಳಿಸ್ತೀನಿ. ತಿರ್ಗಾ ಮಧ್ಯಾಹ್ನ ಏನು ಎಕ್ಸಾಮು ಮುಗಿಯುತ್ತಲ್ಲ, 1, 1:30ಗೆಲ್ಲ ಮುಗಿಯುತ್ತೆ, ಬಂದುಬಿಡ್ತಾನೆ. ಮಾನಸನೂ ಅಷ್ಟೇ, ಮಾನಸನೂ ತಿನ್ಕೊಂಡು ಹೋಗ್ತಾಳೆ ಅವಳು. ಇವಾಗ ಬೈದಾಗಿಂದ ನಾನು ಯಾವಾಗ ಒಂದು 2 ದಿವಸ ನಾಷ್ಟ ಮಾಡಲಿಲ್ಲ, ನೀನು ತಗೊಂಡೋಗಲ್ಲ ತಿಂದೋಗಲ್ಲ ಅಂತ ನಾನು ಒಂದು 2 ದಿವಸ ನಾಷ್ಟ ಮಾಡಲಿಲ್ಲ ನಾನು. ಬಿಡು, ನನ್ನ ಮಗಂಗೆ ತಾನೇ ಲೇಟಾಗಿ ಮಾಡ್ಕೊಡ್ತೀನಿ ಅಂತಂದ್ಬಿಟ್ವ. ಅವಾಗಿಂದ ಏನು ಮಾಡ್ತಾಳೆ, ತಿಂದ್ಕೊಂಡು ಹೋಯ್ತಾಳೆ, ತಗೊಂಡು ಹೋಯ್ತಾಳೆ. ಏನೇ ಮಾಡಿದ್ರು ಅಷ್ಟೇ ಈಗ ತಗೊಂಡೋಯ್ತಾಳೆ. ನಮ್ಮ ಮನೆಯವರು ಅವಳಿಗೆ ಚೆನ್ನಾಗಿ ದುಡ್ಡು ಕೊಟ್ಟು ಕೊಟ್ಟು ರೂಢಿ ಮಾಡಿಬಿಟ್ಟವ್ರು ಅವಳಿಗೆ. ಅವಳು ಏನು ಮಾಡ್ತಾಳೆ, ಅಲ್ಲೇ ಕ್ಯಾಂಟೀನಲ್ಲಿ ತಿಂತೀನಿ ಅಂದ್ಬಿಟ್ಟು ದುಡ್ಡು ಇಸ್ಕೊಂಡು ಹೊರ್ಟೋಗ್ತಾಳೆ. ನಾನಂತೂ ಕೊಡ್ಗಿಡಲ್ಲ ದುಡ್ಡನ್ನ, ಮನೆಯಲ್ಲಿ ಮಾಡಲ್ವಾ ತಿನ್ಕೊಂಡು ಹೋಗು ಅಂತ ಹೇಳ್ತೀನಿ, ಕೊಡೋದಿಲ್ಲ. ಏನೋ ಬೇಕಾ ಖರ್ಚಿಗೆ ಕೊಡ್ತೀನಿ ಅಂದರೆ ತಿನ್ನೋದಿಕ್ಕೆ ಪನ್ನೋದಕ್ಕೆಲ್ಲ ನಾನು ಕಾಸು ಕೊಡೋಕೆ ಹೋಗೋದಿಲ್ಲ. ಯಾಕೆಂದರೆ ಮನೇಲೇ ನಾಷ್ಟ ಮಾಡಿರ್ತೀನಲ್ಲ, ಅವಳೊಬ್ಳಿಗೆ ಅಂತೇನೋ ನಾನು ಮಾಡೋದಿಲ್ಲ, ಮಿತುಗೆ ಮಾಡಲೇಬೇಕು. ಅವ್ನು ಸ್ಕೂಲಿಗೆ ಡಬ್ಬಿಗೆ ನಾಷ್ಟಕ್ಕೆಲ್ಲ ಮಾಡಲೇಬೇಕು. ಮತ್ತು ನಮ್ಮ ಮನೆಯವ್ರಿಗೂ ನಾಷ್ಟ ಮಾಡಲೇಬೇಕು, ಎಲ್ರಿಗೂ ಅಷ್ಟೇ ಬೆಳಗ್ಗೆ ನಾಷ್ಟ ಮಾಡಲೇಬೇಕು. ನಾನು ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಬೇಗ ಬೇಗ ಅಡುಗೆ ಮನೆಗೆ ಬಂದು ನಾಷ್ಟ ಮಾಡಿದ್ರೆ ಅವಳು ತಗೊಂಡೋಗಿಲ್ಲ. ಒಂದೆರಡು ದಿವಸ ಹಂಗೆ ಮಾಡಿದೆ ನಾನು. ಈಗ ಅಚ್ಚುಕಟ್ಟಾಗಿ ನಾಷ್ಟ ಏನೇ ಮಾಡಿದರೂ ಅಷ್ಟೇ ತಿಂದ್ಬಿಟ್ಟು ತೊಗೊಂಡೋಗ್ತಾಳೆ ಇವಾಗ. ಹಂಗೆ ಯಾರಾದರೂ ಅಷ್ಟೇ ಮಕ್ಳು ಹೇಳಿದ ಮಾತು ಕೇಳಲಿಲ್ಲ ಅಂತಂದರೆ, ಮನೇಲೇನು ಮಾಡಿದ್ದನ್ನು ತಿನ್ನಲ್ಲ ತಗೊಂಡೋಗಲ್ಲ ಅಂದರೆ ಈ ಕೆಲಸ ಮಾಡಿರಿ, ಏನು ಮಾಡೋಕ್ಕೆ ಹೋಗ್ಬೇಡ್ರಿ. ಒಂದೆರಡು ದಿವಸ ಅವ್ರು ಹೋದ್ಮೇಲೆ ಬೇಕಾದರೆ ಮಾಡಿರಿ. ಒಂದೆರಡು ದಿವಸ ಹಸ್ಕೊಂಡು ಹೋದರೆ ಹೊಟ್ಟೆಯಲ್ಲಿರೋ ಕಳ್ಳುಗಳೆಲ್ಲ ಕರಕರ ಅಂದರೆ ಅವಾಗ ಮನೇಲಿ ಏನು ಮಾಡಿರ್ತಾರೋ ಅದನ್ನು ತಿಂತಾರೆ, ತಗೊಂಡೋಗ್ತಾರೆ. ನಾನು ಆ ಥರ ಮಾಡಿದೆ. ಅವಳು ಇವಾಗ ತಗೊಂಡು ಹೋಗ್ತಾಳೆ, ತಿಂದು ಹೋಗ್ತಾಳೆ. ಮತ್ತು ಪಾತ್ರೆಗಳೆಲ್ಲ ಇದ್ವಲ್ಲ, ಈಗ ಪಾತ್ರೆಗಳನ್ನೆಲ್ಲ ತೊಳೆದುಬಿಟ್ಟು ಬಟ್ಟೆ ನೆನೆಸಿದೆ, ಹೋಗಿ ಬಟ್ಟೆ ಒಗ್ದಾಕಿ ಬರಬೇಕು, ಗುಂಡಿಗೆ ಸ್ನಾನ ಮಾಡಿಸ್ಬೇಕು. ದೀಪ ನಾನು ಹಚ್ಚಕ್ಕೆ ಹೋಗೋದಿಲ್ಲ, ಮಕ್ಕಳು ಹಚ್ಚುತ್ತಾರೆ. ಏಕೆಂದರೆ ಬಟ್ಟೆ ಒಗೆದ್ಬಿಟ್ಟು ಗುಂಡಿಗೆ ಸ್ನಾನ ಮಾಡಿಸಿದ್ರೆ ನಾನು ಹಚ್ಚೋದಿಲ್ಲ. ನಾನು ಮೈಲಿಗೆ ಬಟ್ಟೆ ಮುಟ್ಟಿದ್ರೆ ನಾನು ದೀಪ ಹಚ್ಚೋದಿಲ್ಲ, ಮಕ್ಕಳು ಯಾರಾದರೂ ಹಚ್ಚುತ್ತಾರೆ. ಬಟ್ಟೆ ನೆನೆಸಿದ್ನಲ್ಲ, ಆ ಬಟ್ಟೆ ಒಗ್ದಾಕ್ಬಿಟ್ಟು ಗುಂಡಿಗೆ ಸ್ನಾನ ಮಾಡ್ಸೋಣ ಅಂತ. ಗುಂಡು ಆಚೆಕಡೆ ಹೋಗ್ಬಿಟ್ಟು ಅಲ್ಲಿ ಎಲ್ಲೋ ಕೊಚ್ಚಲೆಲ್ಲ ಕಾಲಿಕ್ಕೊಂಬಂದ್ಬಿಟ್ಟಿದ್ದ, ಕಾಲೆಲ್ಲ ಕೊಚ್ಚಿ. ಅವನು ಹೇಳಲ್ಲ ಕೇಳಲ್ಲ, ಒಳಗೆ ಬಂದ್ಬಿಡ್ತಾನೆ ಅವನು. ಅವ್ನಿಗೆ ಗೊತ್ತಾಗಲ್ಲ, ಒಳಗೆ ಬಂದ್ಬಿಡ್ತಾನೆ. ಅದಕ್ಕೆ ತಡಿ, ಆಗಲೇ 2-3 ದಿವಸ ಆಗಿ ಸ್ನಾನ ಮಾಡಿಸಿ ಅವನಿಗೆ ಸ್ನಾನ ಮಾಡ್ಸೋಣ ಅಂದ್ಬಿಟ್ಟು ಹೊರಟೆ. ಬಾರೋ ಹೋಗೋಣ ಅಂತಂದರೆ ಏನು ಮಾಡೋನೆ, ಸೋಫಾ ಸಂದಿಗೆ ಹೋಗಿ ತೂರ್ಕೊಂಬಿಟ್ಟವನೆ. ನಾನು ಹಿಡ್ಕೊಳಕ್ಕೆ ಹೋದರೆ ನನ್ನ ಕೈನೇ ಕಚ್ಚೋಕೆ ಬರ್ತಾನೆ. ಮುಂಚೆ ಆ ಥರ ಎಲ್ಲ ಮಾಡ್ತಿರ್ಲಿಲ್ಲ, ಸುಮ್ಮನೆ ಹೆದ್ರ್ಕೊಂಡು ಹೆದ್ರ್ಕೊಂಡು ಹಿಂದೆ ಹೋಗ್ತಿದ್ದ. ಎತ್ಕೊಂಡ್ರೆ ಬಂದ್ಬಿಡ್ತಿದ್ದ. ಈಗ ಎತ್ಕೊಳಕ್ಕೆ ಹೋದರೆ ಮುಟ್ಟಂಗಿಲ್ಲ ಅವನ್ನ, ನಮ್ಮನ್ನೇ ಕಚ್ಚಕ್ಕೆ ಬರ್ತಾನೆ. ನನಗೆ ಭಯ, ಎಲ್ಲಿ ಕಚ್ಬಿಡ್ತಾನೋ, ಕೋಪದಲ್ಲಿ ಇರ್ತಾನಲ್ಲ ಕಚ್ಬಿಡ್ತಾನೆ ಅಂತ ಭಯಕ್ಕೆ ಸುಮ್ಮನೆ ಬಿಟ್ಟು ಹೋದೆ. ಹಾಗೇನೆ ಗೇಟ್ ಹಾಕೊಂಡು ಹೋದೆ. ಬಿಸ್ಕೆಟ್ ತೊಗೊಂಡೋದೆ. ಬಿಸ್ಕೆಟ್ ತೊಗೊಂಡೋದ್ರೆ ಅವ್ನು ಹಿಂದೆಗಡೆ ಬರಲಿಲ್ಲ. ಸರಿ ಬಟ್ಟೆ ಒಗ್ಯೋಣ, ಆಮೇಲಾದರೂ ನೈಸ್ ಮಾಡಿ ಎಳ್ಕೊಂಬರೋಣ ಅಂದ್ಬಿಟ್ಟು ಬಟ್ಟೆ ಒಗ್ದಾಕಿದೆ. ಬಟ್ಟೆ ಒಗೆದು ಒಣಗಾಕಿ ಆಮೇಲೆ ಹೋದೆ ಒಳಗಡೆ. ಸೋಫಾ ಕೆಳಗಡೆನೇ ಕುತ್ಕೊಂಡವನೇ, ನಾನು ಬರೋದನ್ನೇ ನೋಡಿಕೊಂಡು. ಸೋಫಾ ಕೆಳಗಡೆ ಹೋದರೆ ನಾವು ಹಿಡ್ಕೊಳಕ್ಕಾಗಲ್ಲ, ನಾವು ಎಲ್ಲಿ ಕೈ ಹಾಕ್ತೀವೋ ಅಲ್ಲಿ ಕೈಗೆ ಬಾಯಿ ಹಾಕ್ಬಿಡ್ತಾನೆ ಅವನು. ಅದಕ್ಕೆ ಆ ಧೈರ್ಯದ ಮೇಲೆ ಸೋಫಾ ಕೆಳಗೆ ಹೋಗ್ತಾನೆ ಅವನು. ಬಿಡಲಿಲ್ಲ, ಬಿಸ್ಕೆಟ್ ಹಿಡ್ಕೊಂಡೆ, ಗೇಟ್ ತೆಗ್ದೆ, ಬಾ ಗೇಟಿಂದ ಆಚೆ ಹೋಗಿ ಬಾ, ಬಿಸ್ಕೆಟ್ ಹಾಕ್ತೀನಿ ತಿಂದ್ಬಿಟ್ಟು ಆಚೆ ಹೋಗಿ ಬಾ ಅಂತಂದೆ. ಆಚೆ ಹೋಗೋಕ್ಕೆ ಅಂತ ಬಂದ, ಗೇಟ್ ಹಾಕ್ಬಿಟ್ಟು ಹಿಡ್ಕೊಂಬಿಟ್ಟೆ. ಎತ್ಕೊಂಡು ಮೇಲಕ್ಕೆ ಬಂದು ಸ್ನಾನ ಮಾಡಿಸ್ದೆ. ಬೈಕತ್ತಾನೆ, ಅಮ್ಮಂಗೆ ಏನಾಗೈತೆ, ನನ್ನ ಯಾವಾಗಲೂ ಸ್ನಾನ ಮಾಡಿಸ್ತಾ ಇರ್ತಾಳೆ ಇವಳು, ಇವಳು ಮಾಡಿಸಿಲ್ಲ ಅಂದರು ಮಿತುಗೆ ಹೇಳ್ತಾಳೆ, ಮಾನಸಂಗೆ ಹೇಳ್ತಾಳೆ ಅಂತ ಅವ್ನಿಗೊಂಥರ ಟೆನ್ಷನ್. ಅವನಿಗೆ ದಿನಾ ಬೆಳಗ್ಗೆ ಆದರೆ ಅವನಿಗೊಂಥರ ಚಿಂತೆ, ಸ್ನಾನ ಮಾಡಿಸ್ತಾರಲ್ಲ ಅಂತ ಚಿಂತೆ ಅವನಿಗೆ. ಆದರೆ ನಾವು ಚೆನ್ನಾಗಿದ್ದಂಗೆ ಅವನು ಚೆನ್ನಾಗಿರ್ಬೇಕಲ್ವ, ನೀಟಾಗಿರಬೇಕು ಯಾರೇ ಆಗಿರಲಿ. ನಮ್ಮ ಮನೇಲಿ ಒಂದು ಪ್ರಾಣಿ ಅದೇನೋ ಅಲ್ಲೋಗಲ್ಲ, ಆಚೆ ಹೋಗಲ್ಲ, ಈಚೆ ಹೋಗಲ್ಲ ಅಂತ ಇರಬಾರ್ದು. ನಾಯಿಗಳು ಸ್ಮೆಲ್ ಬಂದೇ ಬರ್ತವೆ, ಹೊರಗಡೆ ಹೋಗಿ ಬಂದಮೇಲೆ ಸ್ಮೆಲ್ ಬಂದೇ ಬರುತ್ತೆ. ಜಾಸ್ತಿ ಹೊರಗಡೆ ಎಲ್ಲ ಬಿಡೋಕ್ಕೋಗಲ್ಲ. ಆದರೂ ಹಂಗೆ ಹೋಗ್ತಾನೆ, ಅವ್ನಿಗೆ ಏನೋ ಕೆಲಸ ಇದೆ ಅದು ಮುಗಿಸ್ಕೊತಾನೆ, ಸೀದಾ ಬಂದ್ಬಿಡ್ತಾನೆ ಅವನು. ನಾವು ಹೇಗೆ ಡೈಲಿ ಸ್ನಾನ ಮಾಡಿ ನೀಟಾಗಿರ್ತೀವೋ ಅವನು ಅಷ್ಟೇ ವಾರದಲ್ಲಿ 3 ಸಲ ಸ್ನಾನ ಮಾಡಿಸಿ ನೀಟಾಗಿ ಮಡಿಕೋತೀನಿ. ಏಕೆಂದರೆ ಮಕ್ಳು ಅವ್ನು ಎತ್ಕೊಳ್ಳೋದು, ಮುದ್ದಾಡೋದು, ಅವ್ನ ಮೇಲೆ ಮಲ್ಕೊಳ್ಳೋದು ಇದೆಲ್ಲ ಮಾಡ್ತಾರಲ್ಲ, ಅದಕ್ಕೆ ಅವ್ನಿಗೆ ಯಾವಾಗಲೂ ಸ್ನಾನ ಮಾಡಿಸಿ ನೀಟಾಗಿ ಇಟ್ಟಿರ್ತೀನಿ.
ನಂಗೆ ಈಗ ನೀನ್ ಸ್ನಾನ ಮಾಡಿಸ್ತಲ್ಲ, ನಂಗೆ ಈಗ ಬಿಸ್ಕೆಟ್ ಮಮ್ಮ ಹಾಕು. ನಂಗೆ ಈಗ ಲಾಲ ಮಮ್ಮ ಹಾಕು. ಮಮ್ಮ ಹಾಕು, ಬಿಸ್ಕೆಟ್ ಮಮ್ಮ ಹಾಕು. ಬಾರಮ್ಮ ಬೇಗ ಬೇಗ. ನಾನ್ ಸ್ನಾನ ಮಾಡಲ್ಲ ಅಂತ ಹೋಗಿ ಸೋಫಾ ಕೆಳಗೆ ಕುತ್ಕೊಂಡು ನಾನು ಬಿಡಲ್ಲ ನೀನು. ಏಯ್, ಯಾರದು? ಇಲ್ಲಿ ಮನೆ ಹತ್ರ ಬಂದಿರೋದು? ಏಯ್, ಹೋಗ್ರೆ. ಏಯ್, ರಾಮ, ಯಾರದು ನೋಡ, ಬರ್ತೀನಿ ಈಗ.
ಸ್ನಾನ ಮಾಡಿಸೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಹೋಗಿ ಏನು ಮಾಡೋಣ ಗೊತ್ತಾ, ರೆಡಿ ಕುತ್ಕೊಂಬಿಟ್ಟ. ಬಾರ ಮೇಲ್ಕ್ ಹೋಗೋಣ ಅಂತಂದರೆ ಹೋಗಿ ಸಂದಿಗೆ ಹೋಗಿ ತುರ್ಕೊಂಬಿಟ್ಟು ಹಿಡ್ಕೊಳಕ್ಕೆ ಹೋದ್ರೆ ನನ್ನೇ ಕಚ್ಚುತ್ತಾನೆ, ನನ್ನೇ ಕಚ್ತಾನೆ. ಸರಿ ಇರು ಅಂದ್ಬಿಟ್ಟು ನಾನೇನು ಮಾಡಿದೆ, ಗೇಟಿಗೆ ಬೀಗ ಹಾಕೊಂಡು ಮ್ಯಾಕ್ ಹೋದೆ ಬಟ್ಟೆ ಒಗೆಯೋಕ್ಕೆ.
ಬಟ್ಟೆ ಒಗ್ದಾಕ್ಬಿಟ್ಟು ಬಂದೆ. ಬಿಸ್ಕೆಟ್ ಇಟ್ಕೊಂಡೆ, ಎರಡು ಬಿಸ್ಕೆಟ್ ಇಟ್ಕೊಂಡು ಬಾ ಬಿಸ್ಕೆಟ್ ಹಾಕ್ತೀನಿ ಬಾ ಆಚೆ ಕಡೆ ಹೋಗು ಗೇಟ್ ತೆಗಿತೀನಿ ಅಂದೆ. ಬಂದ ಎತ್ಕೊಂಡು ಓಡು ಮೇಕೆ. ಸಿಕ್ಕಲ್ಲ ಮುಂಚೆ ಥರ ಅಲ್ಲ ಇವಾಗ. ಕೈ ಕಚ್ಚುತ್ತಾನೆ, ಹಿಡ್ಕೊಳಕ್ಕೆ ಹೋದ್ರೆ ಸಾಕು ಕಚ್ಚಕ್ಕೆ ಬರ್ತಾನೆ. ಅವನಿಗೆ ಸ್ನಾನ ಅಂದರೆ ಆಗಲ್ಲ. ಏನು ಮಾಡೋದು, ನೋಡ್ಕೊಂಡು ಅವನು ನೋಡ್ಕೊಂಡಿರೋಕ್ಕೂ ಆಗಲ್ಲ. ನೋಡು ತೋರಿಸ್ತೀನಿ.
ನಾನು ಏನ್ ಕರ್ಮ ಮಾಡಿದ್ನಾ? ನಿನ್ನ ಹತ್ರ ಸಿಕ್ಕಾಕೊಂಡಿದ್ದೀನಿ. ಯಾವಾಗ್ಲೂ ಸ್ನಾನ ಮಾಡಿಸ್ತೀಯಲ್ಲಮ್ಮ, ವಾರದಲ್ಲಿ 3 ದಿವಸ. ನಂಗ್ ಕದ್ದು ಕುತ್ಕೊಂಡ್ರು ನಂಗೆ ಬಿಡಲ್ವಲ್ಲಮ್ಮ ಸ್ನಾನ ಮಾಡ್ತೀಯ. ಸರಿ ಆಯ್ತು, ಈಗ ನಂಗೆ ಬಿಸಿಲು ಮಮ್ಮ ಹಾಕು. ನಂಗೆ ಸ್ನಾನ ಮಾಡಿದ್ರೆ ಹೊಟ್ಟೆ ಸೀತೈತೆ. ಇನ್ನೇನ್ ಮಾಡೋದು, ನನ್ನ ಹಣೆ ಬರ ಅನುಭವಿಸ್ಬೇಕು.
ಗುಂಡು ಗುಂಡು ಏನು ಮಾಡ್ತಾ ಇದೀಯಾ? ಏಯ್ ಗುಂಡು ನೋಡು, ಅಣ್ಣನ ಜೊತೆ ಮಲಗಿದ್ದಾನೆ. ಗುಂಡು ಸ್ನಾನ ಮಾಡ್ದ, ಚೆನ್ನಾಗಿ ನಿದ್ದೆ ಮಾಡ್ದ ಅವನಿಗೆ. ಏಯ್ ಮಮ್ಮ ಮಮ್ಮ ತಗೊಳ್ಳೋ ಗುಂಡ ಬಾಯಲ್ಲಿ ಮಮ್ಮ ಹಾಕ್ತೀನಿ. ಏನವನು ಕಣ್ಣು ಕಿವಿ ಏನು ಮಿಡ್ಕಿಸ್ದಂಗೆ ಮಲಗವನು ಇವನು. ಗುಂಡು, ಏಯ್ ಗುಂಡು, ಏಯ್ ಇಲ್ಲೋಡ ಇಲ್ಲಿ ಅಪ್ಪ ಬತ್ ನೋಡಲಿ, ಅಪ್ಪ ಬತ್ ಅಪ್ಪ, ಆ ಅಪ್ಪ ಬತ್ ನೋಡು, ಬಿಸ್ಕೆಟ್ ತತ್ತು ಮಿತು ಗೇಟ್ ತೆಗಿಯಪ್ಪ, ಅಪ್ಪ ಬತ್ತು ನೋಡು, ಹೋಗಿ ನೋಡಗಲ್ಲ ಆಚೆ ಕಡೆ ಅಪ್ಪ ಬತ್ತು.
ನಂಗೆ ನೀನು ಸ್ನಾನ ಮಾಡಿಸ್ತಲ್ಲ, ಅದಕ್ಕೆ ನಂಗೆ ಟಾರ್ಚರ್ ಮಾಡ್ತಾ ಇದ್ದೀನಿ. ನಿದ್ದೆ ಬಂದೈತೆ, ನಾನು ಟಾರ್ಚರ್ ಮಾಡ್ತೀನಿ ಸುಮ್ನಿರು. ಅಪ್ಪ ಬಂದ್ರೆ ಗಾಡಿ ಸೌಂಡ್ ಬರ್ತೈತೆ, ನನಗೆ ಗೊತ್ತಾಯ್ತೈತೆ.
ಅವನು ಸ್ನಾನ ಮಾಡಿದ್ನಲ್ಲ, ಅದಕ್ಕೆ ಮಿತು ಪಕ್ಕಂಗೆ ಮನ್ಗವನೆ. ಯಾರ ಪಕ್ಕನಾದರೂ ಆ ಥರ ಮಲಗಿಸ್ಕೊಂಡ್ರೆ ಅವ್ನಿಗೆ ಯಾರು ಕೂಗಿದ್ರು ಸಹ ಎಚ್ಚರ ಆಗಲ್ಲ. ಆ ಥರ ಚೆನ್ನಾಗಿ ನಿದ್ದೆ ಮಾಡ್ತಾನೆ ಅವನು. ಸೋಫಾ ಮೇಲೆ ಹಾಸಿಗೆ ಮೇಲೆ ಈ ಥರ ಮೆತ್ತಗಿರೋದ್ರ ಮೇಲೆ ಏನಾರು ಮಲ್ಕೊಂಡ್ರೆ ಅವನು ಚೆನ್ನಾಗಿ ನಿದ್ದೆ ಮಾಡ್ತಾನೆ ಅವನು. ಈ ಥರ ಪಕ್ಕದಲ್ಲಿ ಯಾರು ಇರಬೇಕು, ಯಾರಾರು ಇದ್ದರೆ ಚೆನ್ನಾಗಿ ನಿದ್ದೆ ಮಾಡ್ತಾನೆ. ನಮ್ಮ ಮನೆಯವ್ರು ಬಂದರೆ ಗಾಡಿ ಸೌಂಡ್ ಗೊತ್ತಾಗುತ್ತೆ ಅವನಿಗೆ. ನಮಗಿಂತ ಮುಂಚೆ ಅವನೇ ಎದ್ದು ಓಡೋಗ್ತಾನೆ. ಹಾಲು ತರಿಸಿದ್ದೆ ಸಂಜೆ, ಸಂಜೆ ಟೈಮೇ ನಾನು ಹಾಲು ತರಿಸ್ಕೊತೀನಿ. ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.